ದಿನಗಳು ಕಳೆಯುತ್ತಿದ್ದವು. ರಾಕ್ಷಸನಿಗೆ ಮಾನವ ಮಾಂಸ ಸಿಗದೆ ಅವನ ದೇಹ ದುರ್ಬಲವಾಗುತ್ತಿತ್ತು. ಕೋಪವು ಅವನ ಕಣ್ಣುಗಳಲ್ಲಿ ಹೊಳೆಯುತ್ತಿತ್ತು. ಒಂದು ದಿನ ಅವನು ಆಕಾಶ ಮುಸುಕುವಂತಹ ದನಿ ಹೊರಡಿಸಿ ಘರ್ಜಿಸಿದ, ಸಾಕು, ಈಗಲೇ ನಾನು ಸೋಮಪುರವನ್ನು ನಾಶ ಮಾಡುತ್ತೇನೆ. ಮಳೆ, ಗಾಳಿ, ಮಿಂಚು ಎಲ್ಲವೂ ಅವನ ಜೊತೆಯಾದವು. ಅವನು ಚಂಡಮಾರುತದಂತೆ ಊರಿನತ್ತ ಬಂದು ದೇವಾಲಯದ ಬಾಗಿಲನ್ನು ಮುರಿಯಲು ಕೈ ಹಾಕಿದ. ಜನರು ಹೆದರಿ ದೇವಾಲಯದ ಮುಂದೆ ಸೇರಿ ಪ್ರಾರ್ಥಿಸಿದರು, ಆಂಜನೇಯ ಸ್ವಾಮಿ, ಕಾಪಾಡು, ರಾಮನ ದಾಸ ನಮ್ಮನ್ನು ರಕ್ಷಿಸು.
ಅವರ ಕಣ್ಣೀರು ದೀಪದಂತೆ ಹೊಳೆಯಿತು.
ಹಳ್ಳಿಯ ಪ್ರತಿಯೊಬ್ಬರೂ ಒಂದೇ ಧ್ವನಿಯಲ್ಲಿ ಜೈ ಆಂಜನೇಯ ಎಂದು ಕೂಗಿದರು. ಆ ಪ್ರಾರ್ಥನೆಯ ಶಕ್ತಿ ಆಕಾಶವನ್ನೇ ಕಂಪಿಸಿತು. ಅಷ್ಟರಲ್ಲಿ ಆಂಜನೇಯನ ಪ್ರತಿಮೆಯಿಂದ ದಿವ್ಯ ಬೆಳಕು ಹೊರಹೊಮ್ಮಿತು. ದೇವಾಲಯವೇ ಪ್ರಜ್ವಲಿಸಿತು. ರಾಕ್ಷಸನು ಹಿಂದೆ ಸರಿಯುತ್ತಿದ್ದರೂ ತನ್ನ ಕೋಪದಲ್ಲಿ ಬಾಗಿಲನ್ನು ಒಡೆದು ಬಿಡಲು ಯತ್ನಿಸಿದ. ರಾಕ್ಷಸನು ದೇವಾಲಯದ ಬಾಗಿಲಿಗೆ ಕೈ ಹಾಕುತ್ತಿದ್ದಂತೆ ಆಂಜನೇಯ ಸ್ವಾಮಿ ಜೀವಂತವಾಗಿ ಪ್ರತ್ಯಕ್ಷರಾದರು. ಅವರ ದೇಹವು ಅಗ್ನಿಜ್ವಾಲೆಯಂತೆ ಹೊಳೆಯುತ್ತಿತ್ತು. ಕೈಯಲ್ಲಿ ಗದೆ, ಮುಖದಲ್ಲಿ ಕೋಪಭರಿತ ದಿವ್ಯತೆಯಿತ್ತು.
ಆಂಜನೇಯನು ಘರ್ಜಿಸಿದರು, ಅಧರ್ಮಿಗಳ ಅಂತ್ಯ ನಿಶ್ಚಿತ. ಸೋಮಪುರದ ಜನರನ್ನು ಕಾಡಲು ಧೈರ್ಯ ಮಾಡಿದೆಯಾ? ಇಂದು ನಿನ್ನ ಅಂತ್ಯ.
ಆ ಕ್ಷಣದಲ್ಲೇ ಭೀಕರ ಯುದ್ಧ ಆರಂಭವಾಯಿತು. ರಾಕ್ಷಸನು ಬೆಟ್ಟದಷ್ಟು ಎತ್ತರ, ಅವನ ಗರ್ಜನೆ ಆಕಾಶವನ್ನು ನಡುಗಿಸುತ್ತಿತ್ತು. ಆದರೆ ಆಂಜನೇಯನು ಗಾಳಿಯಷ್ಟು ವೇಗದಲ್ಲಿ ಗದೆಯನ್ನು ಬೀಸುತ್ತಾ ಪ್ರತಿಯೊಂದು ಹೊಡೆತದಲ್ಲಿ ರಾಕ್ಷಸನ ಶಕ್ತಿ ಕುಗ್ಗಿಸುತ್ತಿದ್ದರು. ಕೊನೆಗೆ ಒಂದು ಭೀಕರ ಗದೆಯ ಹೊಡೆತಕ್ಕೆ ರಾಕ್ಷಸನು ನೆಲಕ್ಕೆ ಬಿದ್ದು ಭಸ್ಮವಾಯಿತು. ಆಕಾಶದಲ್ಲಿ ದೇವತೆಗಳು ಪುಷ್ಪವರ್ಷಣೆ ಮಾಡಿದರು. ನದಿಯ ತೀರದಲ್ಲಿ ಜಯಘೋಷ ಮೊಳಗಿತು, ಜೈ ಶ್ರೀರಾಮ, ಜೈ ಆಂಜನೇಯ. ಜನರು ಸಂತೋಷದಿಂದ ದೇವಾಲಯದ ಮುಂದೆ ಬಿದ್ದು ಪ್ರಾರ್ಥಿಸಿದರು. ಅವರ ಕಣ್ಣೀರು ಇನ್ನು ದುಃಖದ ಕಣ್ಣೀರು ಇರಲಿಲ್ಲ, ಅದು ಸಂತೋಷದ ಕಣ್ಣೀರು. ಸೋಮಪುರ ಹಳ್ಳಿ ಮತ್ತೆ ಶಾಂತಿಯ ಹಳ್ಳಿಯಾಯಿತು. ಜನರು ಪ್ರತಿದಿನ ಆಂಜನೇಯನ ದ್ವಾರದ ಬಳಿ ದೀಪ ಹಚ್ಚಿ ತಮ್ಮ ಬದುಕನ್ನು ಭಕ್ತಿಯಲ್ಲಿ ಕಳೆದರು. ಹೀಗೆ ದೇವರ ಗತಿಯಲ್ಲಿ ಯಾವ ರಾಕ್ಷಸ ಭಯವೂ ತಟ್ಟುವುದಿಲ್ಲ ಎಂಬ ಪಾಠವನ್ನು ಸೋಮಪುರದ ಜನರು ಕಲಿತರು.
ಕಥೆ ಮುಕ್ತಾಯ. ಈ ಕಥೆ ನಿಮಗೆ ಇಷ್ಟವಾದರೆ S K one two zero eight studio YouTube channel subscribe, like ಮತ್ತು ಶೇರ್, ಕಾಮೆಂಟ್ ಮಾಡಿ.